Uh, Email. This is um, a beautifully written, uh, directed, made film uh, in Tamil. And ನಾವು ಈ ಸಿನಿಮಾನ ಕನ್ನಡದಲ್ಲಿ ಕೂಡ ರಿಲೀಸ್ ಮಾಡ್ತಾ ಇದ್ದೀವಿ. ಫಸ್ಟ್ ಆಫ್ ಆಲ್ ನಾನು ಏನು ಹೇಳಬೇಕು ಅಂದರೆ, ತುಂಬ ಖುಷಿ ಆಗ್ತಿದೆ ನನಗೆ ದಟ್ ನಾನು ಈ ಥರ ಒಂದು ಅಮೇಝಿಂಗ್ ಆಗಿರೋದು ಒಂದು ಸ್ಟೋರಿ ನಾ ಲೀಡ್ ಆಗಿ ಭಾಗವಹಿಸಿದ್ದೀನಿ ಅಂತ ತುಂಬ ಖುಷಿ ಆಗ್ತಿದೆ ನನಗೆ. Because ಈ ಕತೆ ಕೇಳಿದ ತಕ್ಷಣವೇ ನನಗೆ ಎಕ್ಸೈಟಿಂಗ್ ಏನಾಯಿತು ಅಂದರೆ, ಒಬ್ಬ ಆ್ಯಕ್ಟರ್ ಆಗಿ ನಮಗೆ ಬೇರೆ ಬೇರೆ ರೀತಿಯಾದ ಸ್ಕ್ರಿಪ್ಟ್ಸ್ ಮತ್ತು ಈ ಕತೆನ ಮಾಡಬೇಕಾದ್ರೆ, ಕೇಳಬೇಕಾದ್ರೆ, ಯಾವತ್ತೂ ಒಬ್ಬ ಆ್ಯಕ್ಟರ್ ಆಗಿ ಎಕ್ಸೈಟಿಂಗ್ ಏನಾಗುತ್ತೆ ಅಂದರೆ, ಇಟ್ ಒಂದು ಕತೆ ನಮಗೆ ಎಕ್ಸೈಟ್ ಆಗಬೇಕು ಒಬ್ಬ ಆ್ಯಕ್ಟರ್ ಆಗಿ. So the first thing that I really loved about Email was that ಒಂದು ಬೇರೆ ಥರ ಬೇರೆ ಥರ ಮಾಡಿರೋದು, ಬೇರೆ ಥರ ಯೋಚನೆ ಆಗಿರೋದು ಅಂತ ಒಂದು ಕತೆ. ಆ್ಯಂಡ್ I think ಒಬ್ಬ ಆ್ಯಕ್ಟರ್ಗೆ ಒಂದು ಬೇರೆ ರೀತಿಯಾದ ಕತೆ ಕೇಳಿದ ತಕ್ಷಣನೇ ತುಂಬ ಖುಷಿ ಆಗುತ್ತೆ. So that because you get something different to perform ಅಂತ ಯಾವತ್ತು. ಸೊ I think ನೀವು ಟ್ರೇಲರ್ ಮತ್ತು ರಶಸ್ ನೋಡಬೇಕಾದ್ರೆ ನಿಮ್ಗೆ ಗೊತ್ತಾಗಿರಬೇಕು that this film is pertaining to a very very important issue and a very serious issue that is going on right now in the market or in the gene generation of today ಅಂತ. ನಮ್ಮ ಫೋನ್ಸಲ್ಲಿ ನಮಗೆ, ನಾವು ಎಲ್ಲರೂ ನಾವೇನು ಜನ್ರೇಷನಲ್ಲಿ ಇದ್ದೀವಿ, ಸಖತ್ ಅಡಿಕ್ಷನು ಹೇಳ್ಬೋದು, ಇಲ್ಲಾಂದರೆ ನಮಗೆ ನಮ್ಮ ಫೋನ್ಸ್ ಕಂಡ್ರೆ ತುಂಬಾ ಇಷ್ಟ. ಆ್ಯಂಡ್ ನಮಗೆ ಪರ್ಸ್ನಲ್ ಕಾನ್ವರ್ಸೇಷನ್ಸ್ಗಿಂತ ಇವಾಗೆಲ್ಲ ಫೋನ್ಸ್ ಯೂಸ್ ಮಾಡೋದು ಅಥವಾ ಕಮ್ಯುನಿಕೇಟ್ ಥ್ರೂ ಫೋನ್ ತುಂಬ ಈಸಿ ಆಗಿಬಿಟ್ಟಿದೆ ನಮಗೆ. ಆ್ಯಂಡ್ ಹ್ಯೂಮನ್ ಇಂಟರ್ಯಾಕ್ಷನ್ ಕಮ್ಮಿ ಆಗಿರೋದ್ರಿಂದ phone interaction, phone is become our new best friend. And ಅದರಲ್ಲೇ ಒಂದು ತುಂಬಾ ಇಂಪಾರ್ಟೆಂಟ್ ವಿಷಯ ಏನಂದರೆ, ಆ ಒಂದು ಅಡಿಕ್ಷನಲ್ಲಿ ಸಾಕಷ್ಟು ಗೇಮ್ಸು ಇದೆ. For example, you know a lot of Gen X, new gen people play this game called the P U B G, or there could be other very, very different, different kinds of online games that a lot of younger people are addicted to and love playing. So ಅದನ್ನ ಒಂದು ಲೀಗ್ ತಗೊಂಡು, ಅದನ್ನ ಒಂದು ಥ್ರೆಡ್ ತಗೊಂಡು ನಮ್ಮ ರಜನ್ ಅವರು ಈ ಥರ ಒಂದು ಡಿಫ್ರೆಂಟ್ ಆಗಿರೋದು, ಅದ್ಭುತವಾಗಿರೋದು ಒಂದು ಕತೆ ಮಾಡಬೇಕು, ಈ ಥರ ಒಂದು ಸೋಷಿಯಲ್ ಮೆಸೇಜ್ ಕನ್ವೆ ಮಾಡಬೇಕು, ಈ ಥರ ಒಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ ಆಚೆ ತರಬೇಕು ಅಂತ ಒಂದು ಪ್ರಯತ್ನ ಪಟ್ಟಿದ್ದಾರೆ. And I think that is really important, uh, that how you portray a message like this uh, in a film like this is becomes extremely important. And ಆ ಒಂದು ಸ್ಕ್ರೀನ್ ಪ್ಲೇ ಮೂಲಕ, ಕತೆ ಮೂಲಕ ಆ ಒಂದು ಹೇಳೋ ಪ್ರಯತ್ನ ಪಟ್ಟಿದ್ವಿ ನಾವೆಲ್ಲರೂ ಈ ಸಿನಿಮಾದಲ್ಲಿ. ಆ್ಯಂಡ್ I hope that ಈ ಒಂದು ಈ ಒಂದು ಶ್ರಮ ಮತ್ತು ಈ ಒಂದು ಎಫರ್ಟ್ ಎಲ್ರಿಗೂ ರೀಚ್ ಆಗುತ್ತೆ, because that is the most important point. Of course, ಈ ಸಿನಿಮಾದಲ್ಲಿ ಕಮರ್ಷಿಯಲ್ ಎಲಿಮೆಂಟ್ಸ್ ಇದೆ, ಸಾಂಗ್ಸ್ ಇದೆ, action is phenomenal in the film, locations are great, the dialogue, the screenplay, direction and production is fantastic. But I think ಅದಕ್ಕಿಂತ ಅದ್ರ ಮೇಲೆ, ಅದನ್ನು ಮೀರಿ ನಾವು ಏನು ಏನು ಪ್ರಯತ್ನ ಪಡ್ತಾ ಇದ್ದೀವಿ ಒಂದು ಪಾಯಿಂಟ್ ಕನ್ವೆ ಮಾಡಬೇಕು ಅಂತ, ಆ ಒಂದು ಪಾಯಿಂಟ್ I ಈ ಸಿನಿಮಾ ಮೂಲಕ I think is going to be We'll be able to convey to the audiences. And I think films have become such an important point, ಯಾಕಂದರೆ ಒಂದು ಸಿನಿಮಾ ಮೂಲಕ ನೀವು ಆ, ಸಾಕಷ್ಟು ಥಿಂಗ್ಸ್ ತುಂಬ ಈಸಿಯಾಗಿ, ತುಂಬ ಜನ್ರಿಕ್ ಆಗಿ ತೋರಿಸ್ಬೋದು ಜನಕ್ಕೆ, and it doesn't even take too much of an effort for us to do that. And ಅದಕ್ಕೆ ನಾವು ಸೈಮಲ್ಟೇನಿಯಸ್ ಆಗಿ ತಮಿಳ್ನಾಡು ಮತ್ತು ಕರ್ನಾಟಕದಲ್ಲಿ ರಿಲೀಸ್ ಆಗ್ತಿರ್ ಮಾಡ್ತಾ ಇರೋದು.